ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಕೆ ಹಟ್ಟಿ ದೇವರಮನೆ ಮಹೇಶ್ ರವರ ನೇತೃತ್ವದಲ್ಲಿ ರೈತನಿಗೆ ಸಮರ್ಪಕವಾಗಿ ಗೊಬ್ಬರ, ಬೀಜ, ಸೌಲಭ್ಯ ಸಲಕರಣೆಗಳನ್ನು ಒದಗಿಸುವಂತೆ ಕ್ರಮ ಜರುಗಿಸುವಂತೆ ಸರ್ಕಾರಕ್ಕೆ ಒತ್ತಾಯಿಸಲಾಯಿತು. ಕೂಡ್ಲಿಗಿ ತಹಶೀಲ್ದಾರರ ಕಚೇರಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿದ ರೈತರು ತಮ್ಮ ಹಕ್ಕೊತ್ತಾಯ ಪತ್ರವನ್ನು ತಹಶೀಲ್ದಾರರಿಗೆ ಸಲ್ಲಿಸಿದರು. ರೈತರು ಕೃಷಿ ನಿರ್ದೇಶಕರ ಮೂಲಕ ಜಿಲ್ಲಾ ಜಂಟಿ ನಿರ್ದೇಶಕರಿಗೆ, ತಹಶೀಲ್ದಾರರ ಮೂಲಕ ತಹಶೀಲ್ದಾರರಾದ ವಿಕೆ ನೇತ್ರಾವತಿಯವರಿಗೆ ತಮ್ಮ ಹಕ್ಕೊತ್ತಾಯ ಪತ್ರ ನೀಡುವ ಮೂಲಕ ಜಿಲ್ಲಾಧಿಕಾರಿಗೆ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಕೆಕೆ ಹಟ್ಟಿ ದೇವರಮನೆ ಮಹೇಶ್ ಮಾತನಾಡಿ, ತಾಲೂಕಿನಲ್ಲಿ ಗೊಬ್ಬರ ಅಭಾವ ಸೃಷ್ಟಿಯಾಗಿ ರೈತರು ನಷ್ಟ ಅನುಭವಿಸಿದ್ದಲ್ಲಿ ಅದಕ್ಕೆ ಶಾಸಕರು, ಜಿಲ್ಲಾ ಆಡಳಿತ ಹಾಗೂ ತಾಲೂಕಾ ಆಡಳಿತ ಇಲಾಖಾ ಅಧಿಕಾರಿಗಳೇ ನೇರ ಹೊಣೆಯಾಗಲಿದ್ದಾರೆ. ಸಕಾಲಕ್ಕೆ ಸಮರ್ಪಕವಾಗಿ ರೈತರಿಗೆ ಅಗತ್ಯ ಗೊಬ್ಬರ ವಿತರಿಸಲು ಅಗತ್ಯ ಕ್ರಮ ಜರುಗಿಸಬೇಕು. ಗೊಬ್ಬರ ಕಾಳಸಂತೆಯಲ್ಲಿ ಮಾರಾಟ ಕೃತಕ ಅಭಾವ ಸೃಷ್ಟಿ ಮಾಡಿದ್ದಲ್ಲಿ ರೈತ ಸಂಘ ಸಾಕಷ್ಟು ಸಾಕ್ಷಿ ಪುರಾವೆಗಳ ಸಮೇತ ನೇರವಾಗಿ ಜಿಲ್ಲಾಧಿಕಾರಿಗಳಲ್ಲಿ ದೂರು ನೀಡಲಾಗುವುದು ಮತ್ತು ಪರವಾನಗಿ ರದ್ದುಗೊಳ್ಳುವವರಿಗೆ ಕಾನೂನು ರೀತ್ಯ ಹೋರಾಟಗಳನ್ನು ಹಮ್ಮಿಕೊಳ್ಳಲಾಗುವುದು ಎಂದು ಎಚ್ಚರಿಸಿದರು. ರೈತರ ಹೆಸರಿನಲ್ಲಿ ಅಧಿಕಾರಕ್ಕೇರಿದ ಸರ್ಕಾರಗಳು ರೈತರ ಪರ ಮೊಸಳೆ ಕಣ್ಣೀರು ಸುರಿಸುತ್ತಿವೆ. ನಿಜವಾಗಿಯೂ ಕಾಳಜಿ ಉಳ್ಳ ಜನಪ್ರತಿನಿಧಿಗಳು ರೈತರ ಹೆಸರಿನಲ್ಲಿ ಕೆಲಸ ಪಡೆದು ಸರ್ಕಾರಿ ಸೇವೆಯಲ್ಲಿ ಇರುವ ಅಧಿಕಾರಿಗಳು ರೈತರ ಗೊಬ್ಬರಕ್ಕೆ ಕನ್ನ ಹಾಕಿ ವಂಚಿಸದೆ ರೈತರಿಗೆ ಸಕಾಲಕ್ಕೆ ಸಮರ್ಪಕವಾಗಿ ಅಗತ್ಯ ಗೊಬ್ಬರ ಒದಗಿಸಬೇಕಿದೆ ಎಂದರು. ರೈತರಿಗೆ ಇಲಾಖೆಯಿಂದ ನೀಡುವ ಇತರೆ ಸೌಕರ್ಯಗಳನ್ನು ಅರ್ಹ ರೈತ ಫಲಾನುಭವಿಗಳಿಗೆ ನ್ಯಾಯಯುತವಾಗಿ ಒದಗಿಸಬೇಕು ಎಂದು ಅವರು ಒತ್ತಾಯಿಸಿದರು. ರೈತರನ್ನು ನಿರ್ಲಕ್ಷಿಸಿ ವಂಚಿಸಿ ಅವರ ಸೌಲಭ್ಯಗಳಿಗೆ ಕನ್ನ ಹಾಕಿದ್ದಲ್ಲಿ ಅಂತಹ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಹಾಗೂ ಭ್ರಷ್ಟ ಜನಪ್ರತಿನಿಧಿಗಳ ವಿರುದ್ಧ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ರೈತರ ಜೀವನದೊಂದಿಗೆ ಚೆಲ್ಲಾಟವಾಡುವ ಯಾವುದೇ ಪಕ್ಷದ ಸರ್ಕಾರಗಳ ವಿರುದ್ಧ ಚುನಾವಣೆಗಳ ಸಂದರ್ಭದಲ್ಲಿ ರೈತರೆಲ್ಲ ಒಗ್ಗೂಡಿ ತಕ್ಕ ಶಾಸ್ತಿ ಮಾಡಲಾಗುವುದು ಎಂದರು. ಈ ಸಂದರ್ಭದಲ್ಲಿ ವಿಜಯನಗರ ಜಿಲ್ಲಾಧ್ಯಕ್ಷ ಬಣಕಾರ್ ಕೆ ಬಸವರಾಜ್, ಹೊಸಪೇಟೆ ತಾಲೂಕಾ ಅಧ್ಯಕ್ಷ ಬಿ ಶೇಖಪ್ಪ, ಕೂಡ್ಲಿಗಿ ತಾಲೂಕಾ ಅಧ್ಯಕ್ಷ ಬಾಣದ್ ಮಾರುತಿ, ಬಳ್ಳಾರಿ ಜಿಲ್ಲಾಧ್ಯಕ್ಷ ಕಾಳಿಂಗಗೇರಿ ದೇವೇಂದ್ರಪ್ಪ, ವಿಜಯನಗರ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬಾಣದ್ ಕೃಷ್ಣ, ಸಂಡೂರು ತಾಲೂಕಾ ಅಧ್ಯಕ್ಷ ಕೆ ಶಾಂತಕುಮಾರ್, ಕೂಡ್ಲಿಗಿ ತಾಲೂಕಾ ಉಪಾಧ್ಯಕ್ಷ ಕುಪ್ಪಿನಕೇರಿ ಓಬ್ಳೇಶ ಹಾಗೂ ಫಯಾಜ್, ಖಜಾಂಚಿ ಹೇಮಂತ್ ಕುಮಾರ್, ವಿಜಯನಗರ ಜಿಲ್ಲಾ ಉಪಾಧ್ಯಕ್ಷ ಬನ್ನಿಮರದ್ ಭೀಮಪ್ಪ, ಬಳ್ಳಾರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕಾಟಿನ ಕಂಬ ಭೀಮಪ್ಪ, ಸಂಡೂರು ತಾಲೂಕು ಉಪಾಧ್ಯಕ್ಷರ ಅಗ್ರಹಾರ ಎರ್ರಿಸ್ವಾಮಿ, ಬೊಪ್ಪಲಾಪುರ ಗ್ರಾಮ ಘಟಕ ಅಧ್ಯಕ್ಷ ಪರಸಪ್ಪ, ಚೌಡಾಪುರ ಗ್ರಾಮ ಘಟಕ ಅಧ್ಯಕ್ಷ ಗೌಡ್ರು ಜಾತಪ್ಪ ಹಾಗೂ ಉಪಾಧ್ಯಕ್ಷ ಮಡಿವಾಳರ್ ಮಂಜಪ್ಪ ಸೇರಿದಂತೆ ನೂರಾರು ರೈತರು ಉಪಸ್ಥಿತರಿದ್ದರು. ವರದಿ ಕೆಬಿ ಮಹೇಶ್, ಕೂಡ್ಲಿಗಿ.
ಕರೆಕ್ಟ್ ಐತಿ.
ರೈತ ಬಂಧುಗಳೇ,
ಜಿಲ್ಲಾಡಳಿತ, ತಾಲೂಕು ಆಡಳಿತ ಏನಾಗಿದೆ ಅಂದ್ರೆ ನೋಡ್ರಿ, ಯೋಚನೆ ಮಾಡ್ರಿ, ನೀವೆಲ್ಲ ಟಿವಿಯಲ್ಲಿ ನೋಡಿರಿ, ಯೂರಿಯಾಕ್ಕಾಗಿ ರಾತ್ರಿಯೆಲ್ಲ ಮಲಿಕೊಂಡು ಬೆಳಕರ ತನಕ ಕಾದ್ರೂ ಸಹ ಯೂರಿಯಾ ಸಿಗಂಗಿಲ್ಲ. ಯೂರಿಯಾ ಹಾಕ್ಲಿಲ್ಲದ್ರೆ ಕಾಳು ಕಟ್ಟೋದಿಲ್ಲ ಮೆಕ್ಕೆಜೋಳ. ಇವ್ರು ಮಾಡಿರ್ತಕ್ಕಂಥ ಸರ್ಕಾರ ಸರಿಯಾದ ರೀತಿಯಿಂದ ರೈತರಿಗೆ ಒಂದೊಂದ್ ಎರಡು ಆಕಳ ಎಮ್ಮೆ ಕೊಟ್ಟಿದ್ರೆ ಸಗಣಿ ಗೊಬ್ಬರ ಆಗ್ತಿತ್ತು. ಅದ್ರ ಸಲ ಕೋಟಿಗಟ್ಟಲೆ ಈ ಅನುದಾನಗಳು ಏನು ಎಸ್ ಸಿ ಎಸ್ ಟಿಗೆ ಒ ಬಿ ಸಿಗೆ ಜನರಲ್ಲಿ ಕೊಡ್ತಕ್ಕಂಥ ಅನುದಾನನ ಸುಮ್ಮನೆ ಬೇಕಾಬಿಟ್ಟಿ ಪೋಲ್ ಮಾಡಿ ರೈತರಿಗೆ ಎರಡು ಎಮ್ಮೆ ಕಟ್ಕೊಳಕ್ ಆಗಂಗಿಲ್ಲ, ಎರಡು ಎಮ್ಮೆ ಸಾಲ ಕೂಡ ಕೊಡಂಗಿಲ್ಲ. ಈ ಹಿಂದೆಲ್ಲ ಕೊಡ್ತಿದ್ರು, ಬಂಡಿ ಎತ್ತಿ ಸಾಲ ಕೊಡ್ತಿದ್ರು, ಏನೇನಿಲ್ಲ, ಮೂಗಿ ತುಪ್ಪ ಹಚ್ಚೋದು, ಅನುದಾನ ಎಸ್ ಸಿ ಕೊಟ್ಟಿವಿ ಎಸ್ ಸಿ ಕೊಟ್ಟಿವಿ, ಅದು ತಗೊಂಡೋಗೋದು, ಆ ಭಾಗ್ಯ ಜ್ಯೋತಿ ಹಾಕೋದು, ಇನ್ನೊಂದು ಹಾಕೋದು. ಅದಿರ್ಲಿ, ಸಿದ್ದರಾಮಯ್ಯ ಮೊನ್ನೆ ಹೇಳ್ತಾರೆ ಸೆಂಟ್ರಲ್ ಬರ್ದೀವಿ ಅಂತ. ರೀ, ಬಿತ್ತನೆ ಆಗಿರೋದು ಯಾವಾಗ? ಮುಂಗಾರು. ಸೆಂಟ್ರಲ್ಗೆ ಕೈ ತೋರಿಸ್ಬೇಕು. ಒಬ್ಬ ಮಾ ರಾಜ್ಯದ ಮುಖ್ಯಮಂತ್ರಿ ಆಗಿ ರೈತ ಕುಟುಂಬದಿಂದ ಬಂದಿದ್ದು ಏನು ಬಿತ್ತನೆ ಆಗಿದೆ. ನಾನು ನನ್ನ ನನ್ನ ತಾಲೂಕಿಂದ ಹೇಳ್ತೀನಿ, ಸುಮಾರು ಇಪ್ಪತ್ತು ಸಾವಿರದ ಆರುನೂರು ಹೆಕ್ಟರ್ ಅಂದ್ರೆ ಎರಡೂವರೆ ಎಕರೆ ಒಂದು ಹೆಕ್ಟರ್ಗೆ, ಎರಡೇ ನಾಲ್ಕು ಅಂದ್ರೆ ನಲವತ್ತೈದು ಸಾವಿರ ಚಿಲ್ಲರ ಎಕರೆ ಆಗತ್ತೆ. ಇಷ್ಟು ತಾಲೂಕಿನಲ್ಲಿ ಬಿತ್ತನೆ ಆಗಿದೆ ಮುಂಗಾರಿನಲ್ಲಿ ಅಂದ್ರೆ ಇಲ್ಲಿರ್ತಕ್ಕಂಥ ತಾಲೂಕು ಆಡಳಿತ, ತಾಲೂಕ್ ಪಂಚಾಯತಿ ಮೀಟಿಂಗ್ ಮಾಡ್ತಾರ, ಮೀಟಿಂಗ್ ನಲ್ಲಿ ಕೃಷಿ ಇಲಾಖೆಯವರು ಎಷ್ಟು ಬಿತ್ತನೆ ಆಗಿದ್ರಿ, ಜೋಳ ಎಷ್ಟು ಬಿತ್ತನೆ ಆಗಿದೆ, ಸಜ್ಜೆ ಎಷ್ಟು ಬಿತ್ತನೆ ಆಗಿದೆ, ಈ ಹಿಂದೆ ಏನಿತ್ತು ಬಿತ್ತನೆ ಆಗಿತ್ತು ಮುಂಗಾರಿನಲ್ಲಿ, ಲಾಸ್ಟ್ ಇಯರ್ ಏನ್ ಬಿತ್ತನೆ ಆಗಿತ್ತು, ಅದ್ರ ಮೇಲೆ ಟೆನ್ ಪರ್ಸೆಂಟ್ ಹತ್ತು ಪರ್ಸೆಂಟ್ ಇವರು ಡಿ ಎ ಪಿ ಅದು ಇರ್ಲಿ, ಇದೇ ಯೂರಿಯಾನ ಮೂರ್ ಸಾವಿರದ ನಾನ್ನೂರ ಐವತ್ತು ಕ್ವಿಂಟಲ್ ತಂದಾರ. ಒಂದ್ ಕ್ವಿಂಟಲ್ ಟನ್ ಮೂರ್ ಸಾವಿರದ ನಾನ್ನೂರ ಐವತ್ತು ಟನ್ ಅಂದ್ರೆ ಒಂದು ಟನ್ ಹತ್ತು ಕ್ವಿಂಟಲ್, ಮೂವತ್ನಾಲ್ಕು ಸಾವಿರದ ಐನೂರು ಚೀಲ ಅಂದ್ರೆ ಕ್ವಿಂಟಲ್ ಲೆಕ್ಕಕ್ಕ ಮೂವತ್ನಾಲ್ಕು ಸಾವಿರದ ಐನೂರು ಕ್ವಿಂಟಲ್ ಗೊಬ್ಬರ ಇಲ್ಲಿ ಬಂತಂದ್ರೆ, ಗೊಬ್ಬರ ಯೂರಿಯಾ ಬಂತಂದ್ರೆ ಬಿತ್ತನೆ ಆಗಿರೋದೆಷ್ಟು?
ನೀಡದೆ ಇವರು ಸರಿಯಾದ ರೀತಿಯಿಂದ ಮಾಹಿತಿ ನೀಡಿದರೆ ಕೇಂದ್ರ ಸರ್ಕಾರಕ್ಕೆ ಎಷ್ಟು ನಮಗೆ ಯೂರಿಯಾ ಬೇಕಾಗುತ್ತೆ ಅಂತ ಅವರು ತರಿಸ್ಬೋದು. ಈ ಸುಮ್ಮನೆ ಸಿದ್ದರಾಮಯ್ಯರು ಹೇಳ್ತಾರೆ ಕೇಂದ್ರ ಸರ್ಕಾರ ಬರ್ದೀವಿ ಅಂತ. ಅಲ್ರಿ, ಇಲ್ಲೆಲ್ಲ ಬೆಂಕಿ ಹತ್ತಿ ಇಲ್ಲೆಲ್ಲ ಸುಟ್ಟೋಕತಿ, ಆಮೇಲೆ ತರಿಸಿದ್ರೆ ಅಲ್ಲಿ ಇರ್ತತ, ಅಲ್ಲಿ ಕಾಳು ಬರ್ತತ. ಇವ್ರು ತರ್ಸೋದಕ್ಕೆ ಅಲ್ಲಿ ಮೆಕ್ಕೆಜೋಳ ಸೂಲಂಗಿ ಆಗಿ ಬೆಂಡಾಗ್ತತ್ ಅಷ್ಟೇ. ಇದು ಏನು ಕಾಡುತ್ತಂದ್ರೆ ಇವರು ಬೇಜವಾಬ್ದಾರಿ ಆಡಳಿತ ನಡೆಸ್ತಾರೆ.
ಈ ಸರ್ಕಾರ. ಯಾಕಂದ್ರೆ ಅಧಿಕಾರಿಗಳು ಇವರ ಕಡಿವಾಣಕ್ಕೆ ಸಿಗ್ತಾ ಇಲ್ಲ, ಸರಿಯಾದ ಆದ ಆಡಳಿತ ನಡೀತಾ ಇಲ್ಲ, ಬೇಜವಾಬ್ದಾರಿ ಆಡಳಿತ ನಡೀತಿದೆ. ತಾಲೂಕು ಆಡಳಿತ ಆಗಿರ್ಬೋದು, ಜಿಲ್ಲಾ ಆಡಳಿತ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಇವರು ರೈತರ ಪರ ಇಲ್ಲ ಅಂತ ಕಾಣುತ್ತೆ. ಚುನಾವಣೆಯಲ್ಲಿ ಮಾತ್ರ ನಾವು ರೈತರ ಪರವಾಗಿ ಅಂತ ಹೇಳ್ತಾರ. ಚುನಾವಣೆ ನಂತರ ಕಾಂಗ್ರೆಸ್ ಸರ್ಕಾರ ರೈತ ವಿರೋಧಿಯನ್ನ ಕಟ್ಕೊಳ್ಬೇಕಾಗತ್ತೆ. ಈ ಈ ರೀತಿ ರೈತರಿಗೆ ಅವರು ಏನಾದರೂ ಅನ್ಯಾಯ ಮಾಡಿದರೆ, ನಾಳೆ ರೈತ ನಷ್ಟಕ್ಕೊಳಗಾದರೆ, ನಾಳೆ ಇದರಿಂದ ರೈತ ಆತ್ಮಹತ್ಯೆಗಳಾದರೆ ಇದಕ್ಕೆ ನೇರ ಹೊಣೆನೇ ಸರ್ಕಾರ. ನಾಳೆ ಮುಂದಿನ ಇದರಲ್ಲಿ ಜಿಲ್ಲಾ ಪಂಚಾಯತಿ ಆಗಿರ್ಬೋದು, ತಾಲೂಕು ಪಂಚಾಯತಿ ಆಗಿರ್ಬೋದು, ಮುಂದಿನ ದಿನಮಾನಗಳಲ್ಲಿ ಅವರಿಗೆ ತಕ್ಕ ಪಾಠ ಕರ್ನಾಟಕ ರಾಜ್ಯ ರೈತ ಎಲ್ಲ ಸಂಘಟನೆಗಳು ತಕ್ಕ ಪಾಠ ಅವರಿಗೆ ಕಲಿಸ್ಬೇಕಾಕತ್ತಂತ ನಾನು ಹೇಳ್ತಾ ಇದ್ದೀನಿ. ಅದಕ್ಕಾಗಿ ಮಾನ್ಯ ಕ್ಷೇತ್ರದ ಶಾಸಕರಾಗಿರ್ಬೋದು, ಆದಷ್ಟು ಬೇಗ ನಮ್ಮ ಕೂಡ್ಲಿಗಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀನಿವಾಸ ಅವರು ಮುಂದಿನ ದಿನಮಾನಗಳಲ್ಲಿ ಈಗ ಸದ್ಯ ತ್ವರಿತವಾಗಿ ಇನ್ನು ಉಳಿದಂಥ ಎಕರೆ ರೈತರ ಭೂಮಿಗೆ ಯೂರಿಯಾ ಜಲ್ದಿನ ತರಿಸಿ ವಿತರಣೆ ಆಗಬೇಕು. ಹಾಗೇನೆ ಇಲ್ಲಿ ಏನು ಯೂರಿಯಾ ಬಂದ ತಕ್ಷಣ ಯಾರು ಒಂದು ಲೈಸೆನ್ಸ್ಗೆ ಯೂರಿಯಾ ಬರುತ್ತೆ, ಎಷ್ಟು ಟನ್ ಅವರು ದಾಸ್ತಾನಾಗಿದೆ, ಅವರು ರೈತರು ಏನು ವಿತರಣೆ ಮಾಡೋಕ್ಕಾರ ರೈತರ ಹೆಸರು, ಅವನ ಮೊಬೈಲ್ ನಂಬರು ತಗೊಂಡೆ ಅವನಿಗೆ ಎಷ್ಟು ಚೀಲ ಕೊಟ್ಟಿವಿ ಅಂತ ಕೊಟ್ಟು ಅಲ್ಲಿ ಅಲ್ಲಿ ಮೆನ್ಷನ್ ಮಾಡ್ಕೋಬೇಕು. ಹಿಂಗಾದರೆ ಬ್ಲಾಕ್ನಲ್ಲಿ ಕೆಲವರು ಅವರಿಗೆ ಲೈಸೆನ್ಸ್ ಇರ್ತಕ್ಕಂಥವ್ರ ಹತ್ರ ಐವತ್ತು ರೂಪಾಯಿ ಹೆಚ್ಚಿಗೆ ಕೊಟ್ಟು ಆ ಗೊಬ್ಬರನ ತಗೊಂಡೋಗಿ ಹಳ್ಳಿಗಳಾಗ ಎಲ್ಲೋ ಸ್ಟಾಕ್ ಇಟ್ಕೊಂಡು ಪೂರ್ತಿ ಯೂರಿಯಾ ಸಿಗೋದಿಲ್ಲ ಅಂತ ಒಂದು ಅಭಾವ ಸೃಷ್ಟಿ ಮಾಡಿ ಆರುನೂರು ರೂಪಾಯಿಗೆ ಮಾರ್ತಾ ಇದ್ದಾರೆ, ನಾನ್ನೂರ ಎಂಬತ್ತು ರೂಪಾಯಿಗೆ ಮಾರ್ತಾ ಇದ್ದಾರೆ. ನಾನು ಹೇಳೋದಿಷ್ಟೇ, ಯಾರು ಇವು ದಲಾಲಿಗಳು ಈ ರೀತಿ ಅಭಾವ ಸೃಷ್ಟಿ ಮಾಡಿ ಮಾಡ್ತಾರೋ ಅವ್ರ ಮೇಲೆ ನಮ್ಮ ಸಹಾಯಕ ಕೃಷಿ ಅಧಿಕಾರಿಗಳು, ತಾಲೂಕು ಆಡಳಿತ, ಪೊಲೀಸ್ ಇಲಾಖೆ ಅವ್ರ ಮೇಲೆ ಕೇಸ್ ಹಾಕಿ ಒಳಗೆ ದಬ್ಬ ಕೆಲಸ ಮಾಡಬೇಕು. ಯಾಕಂದ್ರೆ ಇಲ್ಲಿ ರೈತರಿಗೆ ಬಹಳ ನಷ್ಟ ಆಗುತ್ತೆ. ಒಂದು ವೇಳೆ ಆ ರೀತಿ ಯಾರಾದರೂ ಲೈಸೆನ್ಸ್ ಹೋಲ್ಡ್ರು ಒಳಗಿಂದೊಳಗೆ ಹಳ್ಳಿಗಳಿಗೆ ಸಪ್ಲೈ ಮಾಡಿ ಅಲ್ಲಿಂದ ಅಭಾವ ಸೃಷ್ಟಿ ಮಾಡಿ ಮಾಡ್ತಾ ಇದ್ರೆ ಅವ್ರ ಲೈಸೆನ್ಸ್ಗಳನ್ನ ಇಮಿಡಿಯೇಟ್ಲಿ ರದ್ದುಪಡಿಸ್ಬೇಕು. ಇಲ್ಲ ಅಂದರೆ ನಾವು ಮುಂದಿನ ದಿನಮಾನಗಳಲ್ಲಿ ಇದು ಸರಿಪಡಿಸದೇ ಇದ್ದರೆ ನಮಗೆ ರೈತರಿಗೆ ಅನ್ಯಾಯ ಆದರೂ ಕೂಡ ಮೂಕ ಪ್ರೇಕ್ಷಕರಾಗಿ ಏನಾದರೂ ಶಾಸಕರು ಕುಂತ್ರೆ ನಾವು ಶಾಸಕರ ಮನೆ ಮುಂದೆ ಧರಣಿ ಮಾಡ್ತೀವಂತ ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಹುಚ್ಚನಹಳ್ಳಿ ಮಂಜುನಾಥ್ ಬಣದಿಂದ ನಾನು ಎಚ್ಚರಿಕೆ ನೀಡ್ತೀನಿ.
ಸಮಸ್ಯೆ ಇದೆ ನಮ್ಮ ಜಿಲ್ಲೆಯಲ್ಲೂ ಸ್ವಲ್ಪ ದೊಡ್ಡ ಮಟ್ಟಕ್ಕೆ ಸಮಸ್ಯೆ ಇದೆ. ಆಲ್ರೆಡಿ ನಾನು ಇವ್ರ ಹತ್ರ ಅಪ್ಡೇಟ್ಸ್ ಕೂಡ ತಗೊಳ್ತಾ ಇದ್ದೀನಿ. ಈಗ ಎರಡು ಥಿಂಗ್ಸ್ ಮೇಲೆ ನಾವು ಫೋಕಸ್ ಮಾಡಬೇಕಾಗಿದೆ, ಅಫೋರ್ಡಬಲ್ ಅಂಡ್ ಅವೈಲೇಬಿಲಿಟಿ, ಲಭ್ಯತೆ ಮತ್ತು ಕರೆಕ್ಟ್ ರೇಟಿಗೆ ಅದು ಅವೈಲೇಬಲ್ ಆಗಬೇಕು ಅನ್ನೋ ತರ. ನೀವು ಹೇಳ್ದಂಗೆ ನಿಮ್ಗೆ ಏನಾದ್ರೂ ಮಾಹಿತಿ ಸಿಕ್ಕರೆ we are with you, ನಿಮಗೆ ಶೇರ್ ಮಾಡ್ಕೊಳ್ಳಿ. ಏನಂದ್ರೆ ನೀವು ಕಳ್ಳ ಬ್ಲಾಕ್ ಮಾರ್ಕೆಟ್ ಅಲ್ಲಿ ಮಾರ್ತಿದ್ದಾರೆ ಅಂತ ನನ್ಗೆ ಅರ್ಥ ಆಗುತ್ತೆ, ನಿಮ್ಗೆ ಅವಸರ ಇರುತ್ತೆ ತಗೋಬೇಕು ಅಂತ. Black market comes because of ನಮ್ಮಿಂದಾನೆ. ನಾವು ದುಡ್ಡು ಕೊಡಕ್ಕೆ ಎಕ್ಸ್ಟ್ರಾ ರೆಡಿ ಇದೀವಿ ಅಂದ್ರೆ ಅವ್ರು ಮಾರಕ್ ರೆಡಿ ಇರ್ತಾರೆ. ಫಸ್ಟ್ ಅದನ್ನ ಅವಾಯ್ಡ್ ಮಾಡಿ. ನಿಮ್ ನಿಮ್ಮಲ್ಲೇ ಅಂಡರ್ಸ್ಟ್ಯಾಂಡಿಂಗ್ ಇರ್ಲಿ. ಯಾವ ರೈತರಿಗೆ ಯಾವ ಭಾಗದ ರೈತರು ಬೇಗ ಬಿತ್ತಿದಾರೋ ಅವ್ರಿಗೆ ಫಸ್ಟ್ ನೀವು ಪ್ರಿಫರೆನ್ಸ್ ಕೊಡಿ. ನೀವು ರೈತರಲ್ಲಿ ನೀವು ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಫಸ್ಟ್ ಅವ್ರು ತಗೊಳ್ಳಿ, ನೆಕ್ಸ್ಟ್ ನಾವು ಬಂದಾಗ ನಾವು ತಗೊಳ್ಳೋಣ ಅಂತ. ಆ, ಇದು ನಮ್ಮಿಂದ ನಿಮ್ಮಿಂದ ಅಂತ ಅಲ್ಲ, ಲೈಕ್ ಎಲ್ರಿಗೂ ಕೋಆಪರೇಷನ್ ಬೇಕು ಇದಕ್ಕೆ. ನಿಮ್ ಕೋಆಪರೇಷನ್ ಬೇಕು, ನಮ್ ಕೋಆಪರೇಷನ್ ಬೇಕು ಇದಕ್ಕೆ. Will be with you. ನಾವು ಪೊಲೀಸ್ ಟೀಮ್ ಇದೆ, ನಾವಿದೀವಿ ನಿಮ್ ಜೊತೆ. ಎಲ್ಲೇ ನಿಮ್ಗೆ ಎಕ್ಸ್ಟ್ರಾ ಮಾರ್ಕೆಟಿಗೆ ಮಾರ್ತಿದ್ದಾರೆ, ಎಕ್ಸ್ಟ್ರಾ ರೇಟ್ಗೆ ಮಾರ್ತಾ ಇದ್ದಾರೆ ಅಂದ್ರೆ ಸರ್ ಗಮನಕ್ಕೂ ಅಲ್ಲ, ಡೈರೆಕ್ಟ್ ನನ್ನ ಗಮನಕ್ಕಾದ್ರೂ ತಗೊಂಬನ್ನಿ, ಪೊಲೀಸರ ಗಮನಕ್ಕಾದ್ರೂ ತಗೊಂಬನ್ನಿ. Take strict action. ಆ ನಿಮ್ಮ ರಿಕ್ವೆಸ್ಟ್ ಹಂಗೆ ಇನ್ನೊಂದು ಮೀಟಿಂಗ್ ಆಗಿ ಬನ್ನಿ ಊರಲ್ಲಿ ನಾನು ಮತ್ತೆ ಸಿ ಪಿ ಬರ್ತೀನಿ. ಅಲ್ಲಿ ಏನಾದ್ರು ನಿಮ್ಗೆ ಆಲ್ರೆಡಿ ಎಲ್ಲೋ ಸೀರಿಯಸ್ ಅಂತ ಅನ್ಸುತ್ತೆ, ಇಶ್ಯೂ ನಿಮ್ಮ ನೋಟಿಸ್ ಇಮಿಡಿಯೇಟ್ ಆಗಿ ಪಬ್ಲಿಕ್ ನ್ಯೂಸೆನ್ಸ್ ಅಂತ ಹೇಳಿ ನನ್ನಿಂದನೂ ಒಂದು ಇಶ್ಯೂ ಮಾಡಿಸಿ, ಇಶ್ಯೂ ನೋಟಿಸ್ ಇಶ್ಯೂ ಮಾಡಿ. ಬಟ್ ನಿಮ್ ಕೋಆಪರೇಷನ್ ನಮಗೆ ಬೇಕು. ನಿಮ್ ನಿಮ್ಮಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇರಲಿ. ಯಾರು ರೈತರಿಗೆ ಅವಕಾಶ ಅವಶ್ಯಕತೆ ಇದೆ ಫಸ್ಟ್ ಅವ್ರಿಗೆ ಅವಕಾಶ ಮಾಡಿ. ಯಾರು ಸ್ವಲ್ಪ ಲೇಟ್ ಆಗಿ
ಎಲ್ಲರಿಗೂ ಅವಕಾಶ ಐತ್ರಿ ಮೇಡಮ್, ಹಂಗ್ ಬರಲ್ಲ. ಈಗ ಎಲ್ಲರೂ ಒಂದೇ ಸಲನ ಬಿಟ್ಬಿಟ್ಟಿರ್ತಾರ ತಗೋಣ.
ಇಲ್ಲ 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 ಈಗ ಮೊದಲು ಈಗ ಹೊಸಳ್ಳಿ ಹೋಬಳಿದಲ್ಲಿ ಫಸ್ಟ್ ಬಿತ್ತಿರ್ತಾರ, ಅದು ಅವ್ರಿಗೆ ಗೊತ್ತಾಕತಿ.
ಈಗ ಎಲ್ಲರಿಗೂ ಒಂದೇ ಸಲನ ಬೇಕಾಗ್ತದೆ ಬರ್ಲಿ.
ಅಣ್ಣ, ಮಳೆಗಾಲ ಎಲ್ಲಿ ಫಸ್ಟ್ ಪ್ರಾರಂಭ ಆಗುತ್ತೆ ಅಲ್ಲಿ ಅವ್ರ ಮೇಡಮ್ ಅವ್ರು ಹೇಳೋದು ಕರೆಕ್ಟ್ ಅಣ್ಣ.
ಈಗ ನಾವು ಬ್ಲಾಕ್ ಮಾರ್ಕೆಟ್ ತಡೆ ಹಿಡಿಬೇಕು ಅಂದ್ರೆ ನಾವಷ್ಟೇ ಮಾಡಕ್ಕಾಗಲ್ಲ.
ನಿಧಾನ ಮಾಡ.
We have to do it.
ಅಲ್ಲ, ನಾವ್ ಇರ್ತೀವ್ರಿ.
ಒಂದ್ ನಿಮಿಷ, ದುಡ್ಡು ಕೊಡಕ್ ರೆಡಿ ಇಲ್ಲ ಅಂದ್ರೆ ಮಾರಕ್ ರೆಡಿ ಇಲ್ಲ. ಒಂದ್ ರೂಪಾಯಿ ಹೆಚ್ಚು ಕೊಡಕ್ ರೆಡಿ ಇಲ್ಲ, ಅವ್ರು ಬರ್ತಾನೆ ಮಾರ್ಕೆಟ್. ಸೊ ಅದನ್ನ ನಿಮ್ಮಿಂದಾನು ತಡೆ ಹಿಡಿಬೇಕಾಗಿದೆ, ನಮ್ಮಿಂದಾನು ತಡೆ ಹಿಡಬೇಕಾಗಿದೆ. ಈ ಸರಿ ಲೈಕ್ ಸರ್
ನಿಂದು
ನಮಗೆ ಸಿಕ್ಕರೆ file F I R, no sale, direct ಆಗಿ ಲೈಸೆನ್ಸ್ ಕ್ಯಾನ್ಸಲ್ ಮಾಡಕ್ಕೆ
ಹೆಚ್ಚಿನ ರಾಗಿ ಯಾರು ಮಾರ್ತಾರ ಅವ್ರು ಹೆಸರು ಹೇಳ್ರಿ, ನಾನು ಬರ್ತೀನಿ.
ಏ ಹಿಡ್ಕೊಡು ಅಣ್ಣ, ಅಣ್ಣ ಅಣ್ಣ ಸಾಕು.
ತಗೊಳ್ಳಿ.
ನಿಮಗೆ ಅಧಿಕಾರಿಗಳಿಗೆ ಇದ್ದೀರಿ.
ಅಲ್ಲ, ಕರೆಕ್ಟೇ ಹೇಳಿದಾರೆ, ಈಗ ಎಚ್ಚರಿಕೆ ಕೊಟ್ಟು ಬಿಡಿದಾರೆ.
ಅಧ್ಯಕ್ಷಗಳೇ ಮತ್ತು ನಮ್ಮ ಮಾಜಿ ತಾಲೂಕು ಪಂಚಾಯತ್ ಸದಸ್ಯ ಪಾಪಣ್ಣನವರೇ, ನಮ್ಮ ಜೆ ಡಿ ಎಸ್ ಮುಖಂಡರಾಗಿದ್ದ ಕಾರ್ಯಪ್ಪಣ್ಣವರೇ, ಎಲ್ಲ ರೈತರೇ, ಇವತ್ತು ನಾವು ಹೇಳೋದಿಷ್ಟೇ, ನಾವು ಭಾರತೀಯ ಜನತಾ ಪಾರ್ಟಿಯಿಂದ ನಾನೊಬ್ಬ ಜಿಲ್ಲಾ ರೈತ ಮೋರ್ಚಾ ಅಧ್ಯಕ್ಷನಾಗಿ ಇಲ್ಲಿಗೆ ಒಂದೂವರೆ ವರ್ಷ ಆಗಿದೆ. ನಾವು ವಿಜಯನಗರ ಜಿಲ್ಲೆಯಲ್ಲೂ ಈ ತಾಲೂಕು ಮಟ್ಟದಲ್ಲಿ ಕೂಡ ಅನೇಕ ರೈತರ ಸಮಸ್ಯೆಗೆ ಇಲ್ಲಿ ನಾನು ಬಿ ಜೆ ಪಿ ಪಾರ್ಟಿ ಅಂತಲ್ಲ, ಬಿ ಜೆ ಪಿ ಪಾರ್ಟಿಯ ಜೊತೆಗೆ ನಾವು ರೈತರ ಸಲಹೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ಪ್ರೆಸ್ ಮೀಟಿಂಗ್ ಮತ್ತು ಸ್ಟ್ರೈಕ್ ಮಾಡ್ತಾ ಇದ್ದೀವಿ, ರಾಜ್ಯಾದ್ಯಂತ ತಾಲೂಕು ಮಟ್ಟದಲ್ಲಿ. ಇಂಥ ಒಂದು ರೈತರ ಮೋರ್ಚಾದಿಂದ ಮತ್ತು ರೈತ ಸಂಘದಿಂದ ನಮ್ಮ ಒಂದು ಸಲಹೆ ಇದೆ, ರೈತರಿಗೋಸ್ಕರ ನಮ್ಮ ಮೋರ್ಚಾ, ನಮ್ಮ ನಡವಳಿ ಸರ್ ಅಧ್ಯಕ್ಷರು ಮಾಜಿ ಶಾಸಕರು, ನಮ್ಮ ರಾಜ್ಯಾಧ್ಯಕ್ಷರು ಮತ್ತು ನಮ್ಮ ಪರೇನ್ಪೇಟೆ ಅಧ್ಯಕ್ಷರು, ಇವರೆಲ್ಲರೂ ಸೇರಿ ರೈತರಿಗೆ ಏನೇ ಒಂದು ಅನ್ಯಾಯ ಆದಾಗ ಆ ಪ್ರತಿಭಟನೆ ಒಬ್ಬರಿದ್ರು ಕೂಡ ನಾವು ಭಾಗಿಯಾಗಬೇಕನ್ನೋದು ನಮ್ಮ ಸ್ಟೇಟ್ ಕಮಿಟಿಯ ಪಾಲಿಸಿ ಆಗಿದೆ. ಅದರಿಂದ ರೈತರಿಗೆ ಇವತ್ತು ಭಾಳ ಅನ್ಯಾಯ. ಯಾವುದೇ ವಿಷಯದಾಗ ರೈತರು, ನಾನು ರೈತರು ಮೂರೇ ಪ್ರಶ್ನೆ ಹೇಳ್ತೀನಿ. ನಾವು ರೈತರು ಒಂದು ಬ್ರ್ಯಾಂಡಿ ಮಾಡ್ತಾನೆ, ಫ್ಯಾಕ್ಟ್ರಿ ತಯಾರು ಮಾಡ್ತಾನೆ, ಅವನು ಸಾಹುಕಾರ, ಮಾರೋ ವೆಂಡರ್ ಸಾಹುಕಾರ, ಓನರ್ ಸಾಹುಕಾರ. ಆದ್ರೆ ಅವ್ರು ಬ್ರಾಂಡಿ ಮಾರಿದ್ರು ಕೂಡ ನಾವು ಬದುಕ್ತೀವಿ. ಒಂದು ಸೂಪರ್ ತಯಾರು ಮಾಡ್ತಕ್ಕಂಥನು, ಸೀರೆ ತಯಾರು ಮಾಡ್ತಕ್ಕಂಥನು, ಪೀಡ ತಯಾರು ಮಾಡ್ತಾನೆ, ಅವನು ಇಲ್ಲಿದ್ರು ಬದುಕ್ತೀವಿ. ಅವನು ಎಲ್ಲರೂ ಸಾಹುಕಾರ. ಇವತ್ತು ರಾಜ್ಯದಾಗೆ ನಾನೊಬ್ಬ ರೈತರ ಮಗ, ನಾನು ಯಾವುದೇ ಕಾರಣಕ್ಕೆ ನಾನು ಕಾಂಟ್ರಾಕ್ಟ್ ಇರ್ಬೋದು, ನಾನೊಬ್ಬ ರೈತರ ಮಗ. ಆ ರೈತರ ಮಗ ಈ ರೈತ ಆರು ತಿಂಗಳು ಮನೆ ಕುತ್ಕೊಂಡ್ರೆ ನಾವೇನ್ ತಿನ್ಬೇಕಂತ ಒಬ್ಬ ರೈತ ಯಾರಾದ್ರೂ ಸಾಹುಕಾರ ಅಂತ ಹೇಳಿ ಹೇಳಕ್ಕೆ ಇಲ್ಲ. ನಮ್ಮ ತಾಲೂಕಿನಾಗ ಇವತ್ತು ಎಷ್ಟೋ ಜನ ರೈತರು ಆ ಚಪ್ಪಲಿಗಳು ತಂದಿಲ್ಲ. ಯಾಕಂದ್ರೆ ವ್ಯವಸಾಯ ಮಾಡೋದು ಕಡಿಮೆ ಬೆಲೆ ಮಾರಾಟ ಮಾಡಿ ಎಲ್ಲ ಸರ್ಕಾರಗಳಿಂದ ರೈತರು ವಂಚನೆಗೆ ಆಗ್ಯಾರೆ. ಈ ರೈತರಿಗೆ ವಂಚನೆ ಆಗಿರೋದಕ್ಕೋಸ್ಕರ ಇವತ್ತು ನಮ್ಮ ಬಿಜೆಪಿ ಎಲ್ಲಿ ವಂಚನೆ ಇದೆ, ರೈತ ಮೋರ್ಚಾ ರೈತ ಸಂಘ ಜೊತೆ ಸೇರಿ ಒಂದು ಹೋರಾಟಕ್ಕೆ ನಾವು ಇಳಿಬೇಕು ಅನ್ನೋ ಒಂದು ತೀರ್ಮಾನವನ್ನು ತಗೊಂಡು ಇವತ್ತೆಲ್ಲ ಮೋರ್ಚಾಗಳು ರಾಜ್ಯಾದ್ಯಂತ ಹೋರಾಟ ಮಾಡ್ತಿದ್ದಾರೆ. ಅದರಿಂದ ಇಂಥ ರಾಜ್ಯದಲ್ಲಿ ಬೀಜ ಮತ್ತು ಇದಕ್ಕೆ ನಾನು ಹಿಂದೆ ಇದೇ ಕೃಷಿ ಜೆ ಡಿ ಅವರು ಇರ್ಬೋದು, ಈಗ ನಮ್ಮ ಡಿ ಸಿ ಸಾಹೇಬ್ರು ಇದ್ದಾರಲ್ಲ, ನಾನು ಕೃಷಿ ಸಹಾಯಕ ಸಮಿತಿ ಅಧ್ಯಕ್ಷ ಇದ್ದೆ ಅವತ್ತು. ಅವರು ನಮ್ಮ ಜೆ ಡಿ ಅವರು ಇದ್ರು, ಜಿಲ್ಲಾ ಜೆ ಡಿ ಅವರು. ನಾನು ಅದಕ್ಕೆ ಪ್ರೆಸಿಡೆಂಟು ಏಳು ತಾಲೂಕಿಗೆ, ಒಂಬ ಹತ್ತು ತಾಲೂಕಿಗೆ ಅಂಥ ಸಮಯದಲ್ಲಿ ಕೃಷಿ ನಾನು ಮೆಂಬರ್ ಆಗಿದ್ದೇನೆ. ಅಂಥ ಟೈಮಲ್ಲಿ ಕೂಡ ರೈತರಿಗೆ ಅನ್ಯಾಯ ಆಗ್ತಿದೆ. ಇವತ್ತು ಅನ್ಯಾಯ ಆಗಬಾರ್ದು ಅಂದರೆ ಈ ಗೊಬ್ಬರವನ್ನು ಹೇಳಿದ ನಮ್ಮ ಪಾಪಣ್ಣವರು, ನಮ್ಮ ಮಹೇಶ್ ಅಣ್ಣವರು, ಈ ಹೋರಾಟ ಇದು ಸತ್ಯ. ಸರ್ಕಾರ ಕೊಡ್ತಕ್ಕಂಥ ಇನ್ನೂರ ಎಂಬತ್ತೈದು ರೂಪಾಯಿ ಸೆಂಟ್ರಲ್ ಗೌರ್ಮೆಂಟ್ ಯೂರಿಯಾ ಇವತ್ತು ನಾನ್ನೂರು, ನಾನ್ನೂರೈವತ್ತು, ಐನೂರು ರೂಪಾಯಿ ಮಾರ್ತಾರೆ. ಅದು ಎರಡು ಸಾವಿರ ಚಿಲ್ಲರೆ ಬಿದ್ದರೆ ಇವತ್ತು ಸರ್ಕಾರ ಅದಕ್ಕೆ ಎರಡು ಸಾವಿರ ಚಿಲ್ಲರೆ ಸಬ್ಸಿಡಿಯನ್ನು ಕೊಟ್ಟು ಇನ್ನೂರ ಎಂಬತ್ತೈದು ಮಾರ್ಲಿಕ್ಕೆ ಕೇಳಿದ್ದಾರೆ. ಆದರೆ ಇವತ್ತು ದಲ್ಲಾಳಿಗಳಿಗೆ ಕುಮ್ಮಕ್ಕನ್ನು ಕೊಟ್ಟು ಭ್ರಷ್ಟ ಅಧಿಕಾರಿಗಳು, ಇದು ಕುಮ್ಮಕ್ಕೆ ಯಾರು? ಭ್ರಷ್ಟ ಅಧಿಕಾರಿಗಳು. ಯಾಕೆ ಅಧಿಕಾರಿಗಳು ಕೊಡ್ತಾ ಇದ್ರೆ ಅವ್ರಿಗೆ ಲಂಚ ಬೇಕು. ಅದು ಯಾರು ಹೊಟ್ಟೆ ತುಂಬಿದಾಗ ಅವ್ರಿಗೆ ಲಂಚ ತಂತ್ರ ಗೊತ್ತಿಲ್ಲ. ಅದು ರೈತರ ಮೇಲೆ ಹೊಟ್ಟೆ.